ನಮಸ್ಕಾರ ವೀಕ್ಷಕರೇ, star ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಧಾರವಾಡ ಧ್ವನಿ ಸಮಿತಿ ವತಿಯಿಂದ ಹಾಗೂ ವಿವಿಧ ಸಂಘಟನೆಗಳ ಸಂಯೋಗದೊಂದಿಗೆ B R T S ವಿರುದ್ಧ ನೂಲೂರು ಬ್ರಿಡ್ಜ್ನಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆ ಮುಖಾಂತರ ತೆರಳಿ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಮನವಿಯನ್ನು ಸಲ್ಲಿಸಲಾಯಿತು.
ನಿಲ್ದಾಣದಿಂದ ಎದುರಿನ ಬ್ಯಾರಿಕೇಡ್ ತೆಗೆದು ಸಾರ್ವಜನಿಕರ ವಾಹನಗಳಿಗೆ ಅವಕಾಶ ಒದಗಿಸಬೇಕು. ವಿಶೇಷವಾಗಿ ಮತ್ತು ಸುಮಾರು ಶೇಕಡ ತೊಂಬತ್ತೈದರಷ್ಟು ಸಮಯ
ಕೂಡ ಬಂದ್ ಮಾಡ್ಯಾರ. ಈ ರೀತಿ ಅನೇಕ ಕಡೆ ಮಾಡ್ಯಾರ ಮತ್ತು ರಸ್ತೆಗಳಿಗೆ ನೀರು ಹರಿವು ಹೋಗು ಸರಿಯಾಗಿ ಹೋಗ್ತಾ ಇಲ್ಲ. ಈ ರೀತಿ ಅನೇಕ ನ್ಯೂನತೆಗಳದಾವು. ನಂದು ಒಂದು ವಿಚಾರ ಏನಂತಂದ್ರೆ, ಇವತ್ತು ಹೋರಾಟ ಇವತ್ತು ಮಾಡಿ ಇದು ಮುಗಿಸುವಂಗಿಲ್ಲ. ಪ್ರತಿ ಮೂವತ್ತು ವಾರ ಇದು ಮುಗಿ ಮಟ್ಟ ನಾವು ಹೋರಾಟವನ್ನು ಇಟ್ಕೋಬೇಕು. ನನ್ನ ವೈಯಕ್ತಿಕ ವಿಚಾರ ಏನಂತಂದ್ರೆ, ನಾನು ಸ್ಟಡಿ ಮಾಡಿದ ಪ್ರಕಾರ ನನ್ನ ವಿಚಾರ ಧಾರವಾಡ ಎಲೆಕ್ಟ್ರಿಕ್ ಕಾಲೋನಿಯಿಂದ ಕಲಾಭವನವರೆಗೆ ಮಿಕ್ಸ್ ಟ್ರಾಫಿಕ್ ಇರ್ಬೇಕಂತೇಳಿ ನನ್ನ ವೈಯಕ್ತಿಕ ವಿಚಾರ ಇದು. ಅಂದ್ರೆ ಎಲ್ಲಾ ಎಲ್ಲಾ ಟ್ರಾಫಿಕ್, ಎಲ್ಲಾ ಗಾಡಿಗಳು, ಜನರಲ್ ವೆಹಿಕಲ್ ಕೂಡ ಮಿಕ್ಸ್ ಟ್ರಾಫಿಕ್ ಆಗಿ ಬರ್ಬೇಕಂತೇಳಿ ನಾನು ಕೇಳ್ಕೊತೀನಿ. ಬರುವಂತ ದಿನಗಳಲ್ಲಿ ಈ ಹೋರಾಟ ಧಾರವಾಡ ಜನತೆ ಬಂದು ಕೈಗೂಡಿಸ್ಬೇಕು ಅಂತೇಳಿ ನಾನು ಕೇಳ್ಕೊಂಡು, ಮತ್ತೆ ಈ ಹೋರಾಟ ಸಂಪೂರ್ಣವಾಗಿ ಪ್ರತಿಯೊಂದು ಹೆಜ್ಜೆ ಕೂಡ ನನ್ನ ವೈಯಕ್ತಿಕ ಇರ್ಬೋದು, ನನ್ನ ವಾರ್ಡ್ ಇರ್ಬೋದು, ನನ್ನ ಪರಿಚಯಸ್ಥರೆಲ್ಲರನ್ನೂ ಕರ್ಕೊಂಡ್ ಬಂದ ಈ ಧಾರವಾಡ ಧ್ವನಿ ಸಂಘಟನೆ ಈಶ್ವರ ಶಿವ ಶಿವಳ್ಳಿ ಅವರ ಸಂಘಟನೆಗೆ ನಾನು ಯಾವಾಗಲೂ ಬೆನ್ನೆಲುಬಾಗಿ ನಿಲ್ತೀನಿ. ಮತ್ತೆ ಇದೇ ರೀತಿ ನಾವು ಮೇಲಿನ ಮೇಲೆ ಸ್ಟ್ರೈಕ್ ಮಾಡ್ತಾ ಹೊಂಟ್ರೆ, ಪುನಾದಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ಸಾರ್ವಜನಿಕರು ಬಂದು ತೆಗೆದು ಹೋದ್ರು. ಅದಕ್ಕೆ ನಾವೆಲ್ಲರೂ ಬರುವಂತ ದಿನಗಳಲ್ಲಿ ಒಂದ್ ಎರಡು ಮೂರು ಸರಿ ಸ್ಟ್ರೈಕ್ ಮಾಡೋಣ, ಹೋರಾಟನ ಎಚ್ಚರಿಕೆ ಕೊಡೋಣ. ಸಪೋಸ್ ಇಲ್ಲ ಅಂದ್ರೆ ಇನ್ನೂ ಹೆಚ್ಚಿನ ಜನಸಂಖ್ಯೆಯಲ್ಲಿ ಕೂಡಿ ನಾವೇ ಸ್ವತಃವಾಗಿ ಅದನ್ನು B R T C barricade ತೆಗೆದುಕೊಳ್ಳಲಿಕ್ಕೆ ನಾವೆಲ್ಲರೂ ಕಾರಣೀಭೂತರು ಆಗಬೇಕು ಅಂತ ಕೇಳ್ಕೊಂಡು, ಈ ಸಂಘಟನೆ ಇಷ್ಟೊಂದು ಜನ ಬಂದ ನಿಮ್ಮೆಲ್ಲರಿಗೂ ಧಾರವಾಡ ಜನ ಜನತೆ ಪರವಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.